ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶುಕ್ರಾಯ ನಮಃ. ಓಂ ನಮಃ ಶಿವಾಯ. ಇವತ್ತಿನ ನನ್ನ ವಿಡಿಯೋ ವಿಚಾರ ಕುಂಭರಾಶಿಯವರ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳ ಭವಿಷ್ಯ. ಇದರಲ್ಲಿ ಅಚ್ಚಾ ದಿನ್, ಒಳ್ಳೆ ದಿನಗಳು ಬರ್ತಾ ಇದೆ. ಯಾವ ರೀತಿ ಬರ್ತಾ ಇದೆ, ನಿಮಗೆ ಯಾವ ರೀತಿ ನಿಮಗೆ ಅದೃಷ್ಟ ಒಲಿತಾ ಇದೆ, ಹಾಗೂ ಲಕ್ಷ್ಮೀ ಸರಸ್ವತಿ ಗೌರಿಯವರು ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾರೆ, ಯಾವ ರೀತಿ ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನೋ ಎಲ್ಲ ವಿಚಾರವನ್ನು ಕೂಡ ಇಲ್ಲಿ ನಿಮ್ಮ ಲಕ್ ಕೂಡ ಇಲ್ಲಿ ಹೇಗೆ ಚೇಂಜ್ ಆಗ್ತಾ ಇದೆ ಹಾಗೂ ನಿಮ್ಮ ಒಂದು ಟರ್ನಿಂಗ್ ಪಾಯಿಂಟ್ ಕೂಡ ಎಲ್ಲ ಆಗ್ತಾ ಇದೆ, ಈ ವಿಚಾರಗಳನ್ನೆಲ್ಲ ನಾವು ಈ ಒಂದು ವಿಡಿಯೋದಲ್ಲಿ ಈಗ ತಿಳಿಯೋಣ. ಹಾಗೂ ಹೊಸಬರು ನನ್ನ ಚಾನಲ್ಗೆ ಬಂದಿದ್ದರೆ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಇಲ್ಲಿ ಮರಿಬೇಡಿ. ನೋಡಿ, ವೃಷಭ ರಾಶಿ ಮತ್ತು ತುಲಾ ರಾಶಿ ಈ ಎರಡು ರಾಶಿಗಳ ಅಧಿಪತಿಯಾಗಿರುವ ಶುಕ್ರ. ನೋಡಿ, ಸಾಕಷ್ಟು ಜನರಿಗೆ ತಿಳಿದಿರಲಿಕ್ಕಿಲ್ಲ, ಈ ಒಂದು ಶುಕ್ರನೊಬ್ಬನೇ ಈ ಒಂದು ವೃಷಭ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸ್ಥಿತನಾಗಿದ್ದರೆ ಅವರು ಲಕ್ಷಾಧೀಶ ಅಲ್ಲ, ಕೋಟ್ಯಾಧೀಶರಲ್ಲ, ಮಿಲಿಯಾಧೀಶರು ಕೂಡ ಎಲ್ಲ ಆಗಿರ್ತಾರೆ. ಇಲ್ಲಿ ಒಂದು ಶುಕ್ರ ಬಂದು ನಿಮ್ಮ ರಾಶಿಯಿಂದ ಚತುರ್ಥ ಸ್ಥಾನಾಧಿಪತಿ. ಶುಕ್ರ ಬಂದು ನಿಮಗೆ ಇಲ್ಲಿ ಆಗ್ನೇಯ ದಿಕ್ಕಿನ ಅಧಿಪತಿ ಹಾಗೂ ಒಂದು ಚತುರ್ಥಕ್ಕೆ ಒಂದು ಅಧಿಪತಿಯಾಗಿದ್ದಾನೆ ಅವನು ಶುಕ್ರ. ಶುಕ್ರ ಅಂತಂದರೆ ವಾಹನಕಾರಕ ಆಗ್ತಾನೆ, ಹಾಗೆ ಬಂದು ನಿಮ್ಮ ಒಂದು ತಾಯಿ ಕಾರಕನಾಗ್ತಾನೆ ಹಾಗೂ ವಿದ್ಯಾಕಾರಕನು ಕೂಡ ಆಗ್ತಾನೆ. ಹಾಗೆ ಒಂದು ಕೆಲವೆಲ್ಲ ವಿಚಾರಗಳು ಕೂಡ ಇಲ್ಲಿವೆ. ಇಂಪಾರ್ಟೆಂಟ್ ಆಗಿರೋ ಒಂದು 3 ಪಾಯಿಂಟ್ಗಳನ್ನು ಹೇಳ್ತಾ ಇದ್ದೀನಿ. ಹಾಗೂ ಇನ್ನು ಬಂದು 9ನೇ ಮನೆ ಅಧಿಪತಿಯಾಗಿರೋ, ಸೊ ಅದೃಷ್ಟದ ಒಂದು ಅಧಿಪತಿಯಾಗಿರುವ ಒಂದು ಶುಕ್ರ ಕೂಡ ಇಲ್ಲಿ ಭಾಳಷ್ಟು ನಿಮಗೆ ಇಲ್ಲಿ ಅನುಕೂಲ ಕೊಡ್ತಾ, ಯಾವ ರೀತಿ ಕೊಡ್ತಾ ಇದ್ದಾನೆ. ಸೊ ಒಂದು ಅದೃಷ್ಟದ ಅಧಿಪತಿಯಾಗಿ ನಿಮ್ಮ ಒಂದು ಕುಟುಂಬ ಸ್ಥಾನಕ್ಕೆ ಅದೃಷ್ಟ ದೇವಿಯಾಗಿ, ಅದೃಷ್ಟ ಲಕ್ಷ್ಮಿಯಾಗಿ, ಅದೃಷ್ಟ ಗೌರಿಯಾಗಿ ಯಾವ ರೀತಿ ಪ್ರವೇಶ ಮಾಡ್ತಾ ಇದ್ದಾನೆ, ಎಲ್ಲ ವಿಚಾರಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಶುಕ್ರನೇನಾದರೂ ನಿಮ್ಮ ಯಾವುದೇ ಒಂದು ವಿವಾಹವಾಗುವವರಲ್ಲಿ ಅಥವಾ ವಿವಾಹ ಆಗದೇ ಇರುವವರಲ್ಲಿ ಇಲ್ಲಿ ಯಾವ ರೀತಿ ಒಂದು ಶುಕ್ರನ ಒಂದು ನಿಮಗೆ ಮಹಿಮೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ ರೀತಿ ಅಂತಂದರೆ, ಶುಕ್ರ ಒಂದು ಹೆಣ್ಣಿನ ಜಾತಕದಲ್ಲಿ, ವಿವಾಹವಾಗುವ ಒಂದು ಹೆಣ್ಣಿನ ಜಾತಕದಲ್ಲಿ ಅಥವಾ ವಿವಾಹ ಆದವರ ಕೂಡ ಒಂದು ಜಾತಕದಲ್ಲಿ ಶುಕ್ರ ಈ ಒಂದು ಉಚ್ಚ ಸ್ಥಾನ. ಉಚ್ಚ ಸ್ಥಾನ ಅಂತಂದರೆ ಈಗ ನಿಮ್ಮ ರಾಶಿಗೆ ಪ್ರವೇಶವಾಗ್ತಾ ಇರೋದು ಶುಕ್ರನ ಉಚ್ಚ ಸ್ಥಾನ. ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ ಇದು ಶುಕ್ರನ ಉಚ್ಚ ಸ್ಥಾನ. 27 ಡಿಗ್ರಿಯಲ್ಲಿ ಉಚ್ಚನಾಗಿರ್ತಾನೆ. ಯಾಕಂತಂದರೆ 27 ಡಿಗ್ರಿ ಉಚ್ಚನಾಯಿತು ಅಂದರೆ ಒಂದು ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ, ಅದರಲ್ಲಿ ಬರೀ 3 ಡಿಗ್ರಿ ಬೇರೆ ಗ್ರಹಗಳಿಗೆ ಹೋಗುತ್ತೆ. ಅಂದರೆ ಇವನೊಂದು ಪ್ರೈಮ್ ಆಯಿತು ಶುಕ್ರ. ಅಂದರೆ ಒಂದು ಚೀಫ್ ಮಿನಿಸ್ಟರ್ ಇರ್ಬೋದು ಅಥವಾ ಒಂದು ಪ್ರೈಮ್ ಮಿನಿಸ್ಟರ್ ಇರ್ಬೋದು. ಹಾಗೋದಕ್ಕೋಸ್ಕರ ನಿಮಗೆ ನಿಮ್ಮ ಕುಟುಂಬದಲ್ಲಿ ಆ ಒಂದು ದಯ ಪಾಲಿಸ್ತಾ ಇದ್ದಾನೆ, ಸಂಚಾರ ಮಾಡ್ತಾ ಇದ್ದಾನೆ ಅಂತ ನಿಮಗೆ ಯಾವ ರೀತಿ ಅನುಕೂಲ ಬರ್ಬೋದು ನೀವೇ ಗೆಸ್ ಮಾಡಿ ನೋಡೋಣ. ಹಾಗೆ ನಾನು ಹೇಳೋದನ್ನು ಮರೆತೆ, ಇಲ್ಲಿ ನಿಮಗೆ ಈಗ ಶುಕ್ರ ಯಾವುದೇ ಒಂದು ಹೆಣ್ಣಿನ ಜಾತಕದಲ್ಲಿ ಏನಾದರೂ ಉಚ್ಚ ಸ್ಥಾನದಲ್ಲಿ ಇದೆ ಅಂತ ಆಯಿತು ಅಂತಂದರೆ ಖಂಡಿತವಾಗಲೂ ಆ ಒಂದು ಸ್ತ್ರೀಯನ್ನು ಮದುವೆ ಆಗುವ ಆ ಒಂದು ಪುರುಷನಿದ್ದಾನೆ, ಅವನು ಯಾವುದೇ ಸ್ಥಿತಿಯಲ್ಲಿರಲಿ ಖಂಡಿತವಾಗಲೂ ಮದುವೆಯ ನಂತರ ಅವನ ಲಕ್ ಸಂಪೂರ್ಣವಾಗಿ ಚೇಂಜ್ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅವನು ಏರ್ತಾ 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 ಹೋಗ್ತಾನೆ, ಜೀವನದಲ್ಲಿ ಒಂದು ಉತ್ತಮ ಒಂದು ಅವಕಾಶಗಳನ್ನು ಕೂಡ ಪಡೀತಾನೆ, ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ ಒಂದು. ಆದರೆ ಶುಕ್ರ ಯಾವುದಕ್ಕೆ ಕಾರಕನಾಗ್ತಾನಪ್ಪ? ಸೊ ನೀವು ಹಾಕುವ ಬಟ್ಟೆ ಇರ್ಬೋದು, ವಿವಾಹ ಇರ್ಬೋದು, ಶುಭಕ್ಕೆ ಕಾರಕನಾಗಿರ್ಬೋದು, ಶುಭ ಶಕುನಕ್ಕೆ ಕಾರಕನಾಗಿರ್ಬೋದು, ಅಥವಾ ಒಂದು ಒಳ್ಳೆಯ ಒಂದು ವಿವಾಹ ಸಮಾರಂಭ ಇರ್ಬೋದು, ಅಲ್ಲಿ ಹೋಗ್ಬಿಟ್ಟು ರಿಸೆಪ್ಷನಲ್ಲಿ ನೀವು ಊಟ ಮಾಡ್ತೀರಾ, ತಿಂಡಿ ತಿಂತೀರಾ, ಅದಕ್ಕೂ ಕೂಡ ಶುಕ್ರ ಕಾರಣ. ಮದುವೆ ಇನ್ವಿಟೇಷನ್ ಪ್ರಿಂಟ್ ಮಾಡ್ತೀರಾ, ಅದಕ್ಕೂ ಕೂಡ ಶುಕ್ರ ಕಾರಣ. ಒಂದು ಯಾವುದು ಬುಕ್ಸ್ ಇರ್ಬೋದು, ಬುಕ್ಸ್ ಸೇಲ್ ಮಾಡ್ಬೋದು, ಅದು ಕೂಡ ಶುಕ್ರ ಕಾರಣ. ನಾವು ಹಾಕುವ ಪ್ರತಿಯೊಂದು ವಿಚಾರದಲ್ಲಿ ಆಭರಣಗಳು ಇರ್ಬೋದು, ಅಥವಾ ನಾವು ಒಂದು ಓಡಾಡೋ ಒಂದು ಜಾಗ ಇರ್ಬೋದು, ಅಥವಾ ಒಂದು ಮನೆ ಇರ್ಬೋದು, ಅಥವಾ ಯಾವುದೇ ರೀತಿಯ ಒಂದು ಅಲಂಕಾರಿಕ ಒಂದು ವಸ್ತು ಇರ್ಬೋದು, ಸ್ತ್ರೀಯರಿಗಿರ್ಬೋದು, ಕಲಾಕಾರರಿರ್ಬೋದು, ಪ್ರತಿಯೊಬ್ಬರಿಗೆ ಶುಕ್ರನ ಬಗ್ಗೆ ಹೇಳೋದಾದ್ರೆ, ಕಾರಕತ್ವ ಬಗ್ಗೆ ಹೇಳೋದಾದರೆ ಬಹಳಷ್ಟು ಸಮಯ ಬೇಕಾಗುತ್ತೆ. 2-3 ವಿಡಿಯೋಗಳು ಮಾಡಬೇಕಾದ್ರೆ ಅಷ್ಟು ಒಂದು ನಮ್ಮ ಒಂದು ಮೆಟೀರಿಯಲ್ಸ್ಟಿಕ್ಕಲ್ಲಿ ಪ್ರತಿಯೊಬ್ಬರಿಗೆ ಬೇಕು, ಸುಖ ಬೇಕು. ಆ ಸುಖಕ್ಕೆ ಕಾರಕ ಶುಕ್ರ. ಹಾಗಾದರೆ ಒಂದು ಶುಕ್ರನ ಒಂದು ಎಂಟ್ರಿ ಯಾವ ಥರ ನಿಮ್ಮ ಒಂದು ಮನೆಗೆ ಆಗ್ತಾ ಇದೆ ಅನ್ನೋ ಎಲ್ಲ ವಿಚಾರಗಳನ್ನು ಈಗ ಮತ್ತೆ ಇನ್ನೊಂದು ಸಾರಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ಎಲ್ಲಿಯಾದರೂ ವಿವಾಹವನ್ನು ಸಮಾರಂಭಕ್ಕೆ ಹೋದಾಗ ಅಲ್ಲಿ ನೀವು ನಿಮ್ಮ ಸ್ವಲ್ಪ ಆರೋಗ್ಯದ ಮಟ್ಟಿಗೆ ನೀವು ನೋಡ್ಕೋಬೇಕಾಗುತ್ತೆ. ಆರೋಗ್ಯದಲ್ಲಿ ನಿಮಗೆ ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಮಾತ್ರ ಸೇವಿಸಿ. ಇಲ್ಲಿ ಶುಕ್ರನ ಜೊತೆ ರಾಹು ಇರುವಾಗ ಇಲ್ಲೇನಾಗುತ್ತೆ, ಫುಡ್ ಪಾಯ್ಸನಿಂಗ್ ಆಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ನೀವು ಅಜೀರ್ಣ ಆಗ್ಬೋದು, ಹೊಟ್ಟೆ ಸಂಬಂಧಿತ ಸ್ವಲ್ಪ ಸಮಸ್ಯೆಗಳು ಬರ್ಬೋದು, ಗ್ಯಾಸ್ಟ್ರಿಕ್ ಅಥವಾ ವಾಯುಪೀಡಿತ ಸಮಸ್ಯೆಗಳು ಕೂಡ ಇಲ್ಲಿ ಬರ್ಬೋದು. ಅದರಿಂದಾಗಿ ನೀವು ತೆಗೆದುಕೊಳ್ಳುವ ಫುಡ್ಡನ್ನು ಜಾಗೃತಿಯಾಗಿ ನೀವು ಸ್ವೀಕರಿಸ್ಕೋಬೇಕಾಗುತ್ತೆ. ಅದೊಂದು ವಿಚಾರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ ಏನಂತಂದರೆ, ಸಪೋಸ್ ಈ ಒಂದು ಶುಕ್ರ ರಾಹು ಇತ್ತಂದರೆ ಬಹಳ ಬೃಹತ್ತಾದ ಒಂದು ಮನೆಯಾದರೂ ಸ್ವಲ್ಪ ದೊಡ್ಡ ಮನೆ ಇರ್ಬೋದು, ಅಥವಾ ಒಂದು ನೀವು ಒಂದು ದೊಡ್ಡ ಕಾರ್ ತೊಗೋಬೋದು. ಯಾವುದೇ ಒಂದು ವಿಚಾರ. ಈಗ ನಾನು ಲೇಟೆಸ್ಟ್ ಆಗಿಬಿಟ್ಟು ಒಂದು ಹಾರಸ್ಕೋಪನ್ನು ನೋಡಿದ್ದೇನೆ. ಅದರಲ್ಲಿ ಬಂದ್ಬಿಟ್ಟು ಅಮೇರಿಕಾದಲ್ಲಿ ಒಬ್ಬ ವ್ಯಕ್ತಿ ಅವನು ಒಂದು ದೊಡ್ಡ ಭೂತ ಬಂಗ್ಲೆ ತಗೊಂಡಿದ್ದಾನೆ. ಅದು ಕೂಡ ಅದು ಆ್ಯಕ್ಚುಲಿ ಆ ಒಂದು ಮನೆ ಬಂದು ಯಾವುದು ಹಳೆ ಮನೆ, ಅದು ರಾಹು ಯಾವತ್ತು ಹಳೆ ಮನೆ, ವಿಶಾಲವಾದ ಮನೆ ಯಾವುದೇ ಇರಲಿ, ಹಳೇದಾಗಿರ್ ಸ್ವಲ್ಪ ಚಿಕ್ಕ ಚಿಕ್ಕದಲ್ಲ, ದೊಡ್ಡ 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 ದೊಡ್ಡದಾಗಿ ಅವನು ಒಂದು ಕೊಡ್ತಾನೆ ನಿಮಗೆ ಪ್ರತಿಯೊಂದು. ಈಗ ಸಪೋಸ್ ಈಗ ನಿಮಗೆ ಒಂದು ಲಾಟ್ರಿ ಟಿಕೆಟಲ್ಲಿ ಸಪೋಸ್ ಏನಾದರೂ ಒಂದು ಲಾಟ್ರಿ ಟಿಕೆಟ್ ತೊಗೊಂಡಿದ್ದೀರಾ, ಅಥವಾ ಬೇರೆ ಏನಾದರೂ ನೀವು ಇನ್ಶೂರೆನ್ಸ್ ಸಂಬಂಧ ಇರ್ಬೋದು, ಲಾಟ್ರಿ ಟಿಕೆಟಲ್ಲಿ ಸಪೋಸ್ ನೀವು ಒಂದು 5-6 ಕೋಟಿ ನಿಮಗೆ ಒಂದು ದುಡ್ಡು ಬಂತು ಅಂತಂದರೆ ಏನು ಮಾಡ್ತೀರಾ ನೀವು? ಖಂಡಿತವಾಗ್ಲೂ ಹಿಂದಿನ ದಿನಗಳಲ್ಲಿ ನೀವು ಏನಾಗಿದೆ, ನೀವು ಸಾಕಷ್ಟು ಖರ್ಚು ಮಾಡಿ ಅನಾವಶ್ಯಕ ಖರ್ಚು ಮಾಡ್ಕೊಂಡು ದುಡ್ಡನ್ನು ವೇಸ್ಟ್ ಮಾಡ್ಕೊಂಡಿದ್ದೀರಾ, ಆಮೇಲೆ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ಸಾಲಗಾರರು ಕೂಡ ಇಲ್ಲಿ ಆಗಿದ್ದೀರಾ. ಅದಕ್ಕೋಸ್ಕರ ಈ ಒಂದು ಸಪೋಸ್ ಏನಾದರೂ ನಿಮಗೆ ದುಡ್ಡು ಬಂತು ಅಂತಂದರೆ ನೀವು ಇದನ್ನು ಸರಿಯಾದ ಜಾಗದಲ್ಲಿ ಇನ್ವೆಸ್ಟ್ ಮಾಡಬೇಕು. ಅದನ್ನು ಅನುಭವ ಇರುವ ವ್ಯಕ್ತಿಗಳ ಹತ್ರ ನೀವು ವಿಚಾರ ಮಾಡ್ಕೊಂಡ್ಬಿಟ್ಟು ಈ ಬಗ್ಗೆ ನೀವು ನಿರ್ಣಯ ತಗೋಬೇಕಾಗುತ್ತೆ. ಮನೆಯಲ್ಲಿರುವ ಕುಟುಂಬ ಸದಸ್ಯರಾಗಿ ಇರಲಿ, ಅಥವಾ ಏನಾದರೂ ನಿಮ್ಮ ಫ್ರೆಂಡ್ಸ್ಗಳು ಇರಲಿ, ಬಂಧುಗಳಿರಲಿ, ಅವ್ರ ಜೊತೆ ಡಿಸ್ಕಸ್ ಮಾಡಿ ಸರಿಯಾದ ಒಂದು ಜಾಗದಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆಮೇಲೆ ಶುಕ್ರರ ವಿಚಾರ ಹೇಳುವುದಾದರೆ, ಇಲ್ಲಿ ನಿಮ್ಮ ಒಂದು ಚತುರ್ಥ ಸ್ಥಾನಾಧಿಪತಿ ಆಗಿರೋದ್ರಿಂದ ನೀವು ವಾಹನವನ್ನು, ಹೊಸ ವಾಹನ ಇಲ್ಲ ಹೊಸ ವಾಹನವನ್ನು ಖರೀದಿ ಮಾಡುವ ಬಗ್ಗೆ ನೀವು ಇಲ್ಲಿ ಆಲೋಚನೆ ಮಾಡ್ಬೋದು. ಮತ್ತು ಹೊಸ ಮನೆ ಅಥವಾ ಏನಾದರೂ ಬಾಡಿಗೆ ಮನೆಯಲ್ಲಿದ್ದವರು ಹೊಸ ಮನೆಗೆ ಹೋಗುವ ಒಂದು ಐಡಿಯಾ ಕೂಡ ಲೆಕ್ಕಾಚಾರ ಹಾಕಿರ್ಬೋದು, ಅಥವಾ ಚಿಕ್ಕ ಮನೆಯಿಂದ ದೊಡ್ಡ ಮನೆಗೆ ಹೋಗುವ ಒಂದು ವಿಚಾರ ಕೂಡ ಇಲ್ಲಿ ಲೆಕ್ಕಾಚಾರ ಖಂಡಿತವಾಗಿ ಹಾಕಿರ್ತೀರಾ. ಹಾಗೂ ಒಂದು ಶುಭ ಕಾರ್ಯದ ಬಗ್ಗೆ ಆಲೋಚನೆ ಮಾಡ್ತೀರಾ, ಹಾಗೂ ಒಂದು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕೂಡ ಇಲ್ಲಿ ಚತುರ್ಥ ಸ್ಥಾನಾಧಿಪತಿ ಆಗಿರೋದ್ರಿಂದ ಅದ್ರ ಬಗ್ಗೆ ಕೂಡ ನೀವು ಇಲ್ಲಿ ಆಲೋಚನೆ ಖಂಡಿತವಾಗಿ ಮಾಡಿರ್ತೀರಾ. ಈಗ ಮುಂದಿನ ಒಂದು ಹಂತಕ್ಕೆ ಹೋಗೋದಾದರೆ, ನಾನು ನಿಮಗೆ ಒಂದು ಶ್ಲೋಕ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ನೀವು ತಪ್ಪದೆ ಪ್ರತಿದಿನವನ್ನು ಪಾಲಿಸ್ಕೊಂಡು ಬನ್ನಿ, ಖಂಡಿತವಾಗ್ಲೂ ನೀವು ಜೀವನ ಪೂರ್ತಿ ವೃದ್ಧಿ ಆಗ್ತೀರಾ. ಹೇಗಿದೆ ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆಯಲ್ಲಿ ಕುಳಿತುಕೊಂಡು ನಿಮ್ಮ ಎರಡೂ ಅಂಗೈಗಳನ್ನು ನೋಡಿ, ಕರಾಗ್ರೇ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಅಂದರೆ ಬೆಳಿಗ್ಗೆ ಅಂಗೈ ತುದಿಯಲ್ಲಿ ಲಕ್ಷ್ಮಿ ಇರ್ತಾರೆ, ಕರ ಮಧ್ಯೆ ಸರಸ್ವತಿ ಹಸ್ತದ ಮಧ್ಯೆಯಲ್ಲಿ, ಕರ ಮೂಲೆಯಲ್ಲಿ ಗೌರಿ ಇರ್ತಾರೆ. ಹಾಗಾದರೆ ಈ ಒಂದು ಲಕ್ಷ್ಮೀ ಸರಸ್ವತಿ ಗೌರಿ ನಿಮ್ಮ ಮನೆಗೆ ಪ್ರವೇಶ ಆದಾಗ ಏನೆಲ್ಲ ಆಗುತ್ತೆ ಅನ್ನೋ ವಿಚಾರಗಳನ್ನು ಹೇಳಿದ್ದೀನಿ. ದಿನಾಲು ಎದ್ದ ತಕ್ಷಣ ಈ ಒಂದು ಮಂತ್ರ ಥರನೇ ಇದನ್ನು ಪಠಿಸಿ, ಕೆಲವು ದಿನ ನೋಡ್ಕೊಂಡು ಹೇಳಿ, ಆಮೇಲೆ ನಿಮಗೆ ಹಾಗೆ ಬೈಹಾಟ್ ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಿಮ್ಮ ಮನೆ ಎದುರುಗಡೆ ಒಂದು ತುಳಸಿ ಗಿಡ ಇದ್ದರೆ ಬಹಳ ಒಂದು ಒಳ್ಳೆಯದು. ತುಳಸಿ ಕಟ್ಟೆ ಅಥವಾ ಒಂದು ಚಿಕ್ಕ ಪಾಟಲ್ಲಿ ತುಳಸಿ ಗಿಡ ಅಂತ ಇರಬೇಕು. ಪೂರ್ವ ಅಥವಾ ಉತ್ತರ ಭಾಗದಲ್ಲಿ ಇದ್ದರೆ ಬಹಳ ಒಳ್ಳೆಯದು. ಎಷ್ಟು ತುಳಸಿ ಗಿಡ ಸೊಂಪು ಸೊಂಪಾಗಿ ಬೆಳೆಯುತ್ತಾ ಅಷ್ಟು ನಿಮಗೆ ಇಲ್ಲಿ ನಿಮ್ಮ ಒಂದು ಆರೋಗ್ಯ ವೃದ್ಧಿಯಾಗುತ್ತೆ, ನಿಮ್ಮ ಒಂದು ಹಣಕಾಸು ಕೂಡ ಅಲ್ಲಿ ವೃದ್ಧಿಯಾಗುತ್ತೆ. ಆಮೇಲೆ ಮಕ್ಕಳು ಮಲಗುವ ಒಂದು ಜಾಗವನ್ನು ಕೂಡ ಹಾಗೆ ಒಂದು ಅವರು ಮಲ್ಕೊಳ್ಳುವ ಒಂದು ಜಾಗ ತಲೆ ಬಂದು ಪೂರ್ವ ದಿಕ್ಕಿನಲ್ಲಿರಲಿ. ಹಾಗೂ ದೊಡ್ಡವರು ಹಿರಿಯರು ಅವರು ಮಲ್ಕೊಳ್ಳುವಾಗ ದಕ್ಷಿಣ ದಿಕ್ಕಿನಲ್ಲಿ ತಲೆ ಮಾಡ್ಕೊಂಡ್ರೆ ನಿಮ್ಮ ಎಲ್ಲ ನೆಗೆಟಿವ್ ಇರ್ಬೋದು, ನಿಮ್ಮ ಆರೋಗ್ಯ ಇರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಇಲ್ಲಿ ಸುಧಾರಣೆ ಆಗುತ್ತೆ. ನೋಡಿ, ಇದೇ ಬರುವ ಒಂದು 26ರಂದು mahashivaratri ಇರುತ್ತೆ, ಎಲ್ರಿಗೂ ಗೊತ್ತಿದೆ. ಇಲ್ಲಿ ನಿಮ್ಮ ರಾಶಿಯಲ್ಲಿ ಸ್ಥಿತನಾಗಿರುವ ಶನಿಯು ಕೂಡ ಶಿವನ ಅಂಶವಾಗಿರೋದ್ರಿಂದ ನೀವು ಶನಿ ಏನಾದರೂ ಪ್ರಭಾವ ಇದೆ ಅಂತ ಆದರೆ ಖಂಡಿತವಾಗ್ಲೂ ನೀವು ಒಂದು shivaratri ಶಿವನ ಆರಾಧನೆಯನ್ನು ನೀವು ಮಾಡಲೇಬೇಕಾಗುತ್ತೆ. ಹಾಗೂ ಈ ದಿನ ನೀವು ಒಂದು ಶಿವ ಪಂಚಾಕ್ಷರಿ ಮಂತ್ರವನ್ನು ಕನಿಷ್ಠ ಪಕ್ಷ ಓಂ ನಮಃ ಶಿವಾಯ ಅಂತ 108 ಸಾರಿ ಆದರೆ ನೀವು ಇಲ್ಲಿ ಹೇಳಬೇಕಾಗುತ್ತೆ. ಆ ದಿನ ಒಂದು ಸಂಪೂರ್ಣವಾಗಿ ಜಾಗರಣೆ ಮಾಡಿ ಉಪವಾಸದಿಂದ ಇದ್ದು ಸಂಪೂರ್ಣವಾಗಿ ಒಂದು ಬಿಲ್ವಾರ್ಚನೆಯಿಂದ ಶಿವನಿಗೆ ನೀವು ಅದನ್ನು ಪೂಜೆ ಮಾಡಿದ್ದೆ ಆದರೆ ಖಂಡಿತವಾಗಲೂ ನೀವು ಸಂಕಲ್ಪ ಮಾಡಿದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲ ರೀತಿಯಲ್ಲಿ ನಿಮ್ಮ ಆರೋಗ್ಯದಿಂದ ಹಿಡಿದು ಪ್ರತಿಯೊಂದು ನಿಮಗೆ ಒಂದು ಜೀವನದಲ್ಲಿ ಆನಂದ ನೆಮ್ಮದಿ ಸಿಗುತ್ತೆ. ಖಂಡಿತ ಶಿವ ನೀವು ಕೇಳಿದ ವರ ಕೊಡ್ತಾರೆ. ಆದ್ದರಿಂದ ನೀವು ಶಿವನನ್ನು ಪ್ರಾರ್ಥನೆ ಮಾಡಿ. ಒಂದು ಸರ್ತಿ ವರ ಕೊಟ್ಟರೆ ಮತ್ತೆ ಅವನು ಹಿಂತೆಗೆದುಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಶಿವನನ್ನು ಒಬ್ಬನೇ ನಿಮಗೇನೆ ಹಣಕಾಸಿನ ಬಗ್ಗೆ ಸಹಾಯ ಮಾಡ್ತಾನೆ, ನಿಮ್ಮ ಒಂದು ಆರೋಗ್ಯದ ಬಗ್ಗೆ ಸಹಾಯ ಮಾಡ್ತಾನೆ, ಎಲ್ಲ ರೀತಿಯಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಈ ಒಂದು mahashivaratri ಸಂಪೂರ್ಣವಾಗಿ ನಿಮಗೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಸಿಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.